ಹೌದು, ತಮಿಳು ನಟ ಕಮಲ್ ಹಾಸನ್ ಮೊನ್ನೆ ಮೊನ್ನೆಯಷ್ಟೇ ಕಾರ್ಯಕ್ರಮವೊಂದರಲ್ಲಿ ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಅಂತ ಹೇಳಿ ಕನ್ನಡಿಗರನ್ನು ಕೆರಳುವಂತೆ ಮಾಡಿದ್ರು. ಆದರೆ ಇದೀಗ ಈ ವಿಚಾರ ಎಲ್ಲೆಡೆ ಭಾರಿ ಚರ್ಚೆಗೆ ಕಾರಣವಾಗಿದೆ. ಹಾಗಾದ್ರೆ ನಮ್ಮ ಕನ್ನಡ ಭಾಷೆ ಹುಟ್ಟಿದ್ದು ಹೇಗೆ, ಇದರ ಇತಿಹಾಸವೇನು ತಿಳ್ಕೊಳ್ಳೋಣ ಬನ್ನಿ. ಇತಿಹಾಸದಲ್ಲಿರುವ ಮಾಹಿತಿ ಪ್ರಕಾರ ಪಂಚ ದ್ರಾವಿಡ ಭಾಷೆಗಳಲ್ಲಿ ಕನ್ನಡವೂ ಒಂದು, ತಮಿಳು ಕೂಡ ಒಂದು. ಪ್ರಚಲಿತದಲ್ಲಿ ತಮಿಳು, ತೆಲುಗು, ಕನ್ನಡ ಮತ್ತು ಮಲಯಾಳಂ ಅನ್ನು ಪ್ರಮುಖ ನಾಲ್ಕು ದ್ರಾವಿಡ ಭಾಷೆಗಳೆಂದು ಪರಿಗಣಿಸಲಾಗಿದ್ದು, ಕನ್ನಡ ಶ್ರೀಮಂತ ಇತಿಹಾಸವನ್ನು ಹೊಂದಿದೆ. ಇದು ಕ್ರಿಸ್ತಪೂರ್ವ ಮೂರನೇ ಶತಮಾನದ ಸುಮಾರಿಗೆ ಹುಟ್ಟಿಕೊಂಡಿದೆ ಎಂದು ಭಾವಿಸಲಾಗಿದೆ. ಆದರೆ ಕನ್ನಡದ ಮೊದಲ ಲಿಖಿತ ದಾಖಲೆಯಾಗಿ ಸಿಕ್ಕಿರುವುದು ಹಲ್ಮಿಡಿ ಶಾಸನ. ಇದು ಕ್ರಿಸ್ತ ಶಕ ನಾನೂರ ಐವತ್ತರಷ್ಟು ಹಳೆಯದು. ಇದರ ಕರ್ತೃ ಕಾಕುಸ್ಥವರ್ಮ ಎಂದು ಹೇಳಲಾಗಿದೆ. ಆ ನಂತರದ ಕಾಲಘಟ್ಟಗಳಲ್ಲಿ ಕನ್ನಡಕ್ಕೆ ಸಂಬಂಧಿಸಿದ ಹಲವು ಶಾಸನಗಳು ಲಭ್ಯವಾಗಿವೆ. ಇನ್ನು ಕನ್ನಡ ಲಿಪಿಯ ಉಗಮ ಹೇಗಾಯಿತು ಅಂತ ನೋಡೋದಾದ್ರೆ, ಕನ್ನಡದ ಲಿಪಿಯ ಉಗಮವು ಹಲ್ಮಿಡಿ ಶಾಸನ ದೊರೆತ ಕ್ರಿಸ್ತ ಶಕ ನಾನೂರ ಐವತ್ತಕ್ಕಿಂತ ಮೊದಲು ಉಗಮವಾಗಿರಬಹುದು ಎಂದು ಅಂದಾಜಿಸಲಾಗಿದ್ದು, ಕನ್ನಡ ಭಾಷೆಯನ್ನು ಮೂರು ಹಂತಗಳಾಗಿ ಗುರುತಿಸಲಾಗಿದೆ. ಅವುಗಳು ಯಾವುದೆಂದರೆ ಹಳೆಗನ್ನಡ, ಮಧ್ಯ ಕನ್ನಡ ಮತ್ತು ಆಧುನಿಕ ಕನ್ನಡಗಳಾಗಿದ್ದು, ಸದ್ಯಕ್ಕೆ ಆಧುನಿಕ ಕನ್ನಡದ ಲಿಪಿ ಅಸ್ತಿತ್ವದಲ್ಲಿದೆ.